ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂಥ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ. ಅಲ್ವಾ? ಬೆಳೆದು ನಿಂತಿರೋ ಗಿಡ ಮರಗಳು ಅಂದರೆ ಎಂಥ ಸೊಗಸು, ಎಂಥ ಕಂಪು ಬೀರ್ತಿರ್ತಾವಲ್ವಾ? ಅಂಥ ಮರಗಳು ಒಂದಿನ ಎಲ್ಲ ಸೇರಿ ಮೀಟಿಂಗ್ ಮಾಡಿಕೊಂಡು ಮಾತಾಡ್ತಿರ್ತವೆ. ಏನಂತ ಮಾತಾಡ್ತಿರ್ತವೆ ಅಂದರೆ, ಹೇ ಹೋಗಿಪ, ಎಲ್ಲ ಪಕ್ಷಿಗಳು ನಮ್ಮ ಮೇಲೆ ಗೂಡು ಕಟ್ತವೆ, ಮತ್ತೆ ನಮ್ಮ ಮೇಲೆ ಎಲ್ಲ ವಿಸರ್ಜನೆ ಮಾಡಿ ನಮ್ಮನ್ನ ಕೊಳಕು ಮಾಡ್ತವೆ, ಉಚ್ಚೇನು ನಮ್ಮ ಮೇಲೆ ಮಾಡ್ತವೆ, ಕಕ್ಕಾನು ನಮ್ಮ ಮೇಲೆ ಮಾಡ್ತವೆ, ಥೂ ಅಂತ ಹಲಸಿನ ಮರ ದೂರ ಹೇಳುತ್ತೆ. ಆಗ ಹೌದು ಹೌದು ಇದು ಸತ್ಯ ಅಂತ ಎಲ್ಲ ಮರಗಳು ಅದಕ್ಕೆ ಹೂಗುಡ್ತವೆ. ಆಗ ಗಂಧದ ಮರ ಹೇಳುತ್ತೆ, ಹೌದು ಅಷ್ಟೇ ಅಲ್ಲ, ಈ ಪ್ರಾಣಿಗಳು ನಮ್ಮ ಮೇಲೆ ಹತ್ತಿ ಕಾಂಡದ ಮೇಲೆಲ್ಲ ಗೀರಿ ಗೀರಿ ಗುರುತುಗಳನ್ನ ಮಾಡುತ್ತೆ, ಅದು ಕೆಟ್ಟದಾಗಿ ವಾಸನೆ ಬರುತ್ತೆ, ಇವ್ರನ್ನೆಲ್ಲ ಓಡಿಸ್ಬೇಕು ಅಂತ ಗಂಧದ ಮರ ಹೇಳುತ್ತೆ. ಆಗ ಬುದ್ಧಿವಂತನಾದಂಥ ಆಲದ ಮರ ಇದನ್ನ ಕೇಳಿಸ್ಕೊಂಡು ಇದನ್ನ ವಿರೋಧ ಮಾಡುತ್ತೆ. ನೋಡಿ ಸ್ನೇಹಿತರೆ, ಜೀವನವು ಪರಾವಲಂಬಿತವಾದದ್ದು. ಜೀವನದಲ್ಲಿ ಒಬ್ರು ಇನ್ನೊಬ್ಬರ ಮೇಲೆ ಅವಲಂಬಿತರಾಗೇ ಬದುಕೋದು, ಅದೇ ಬದುಕಿನ ನಿಯಮ. ಪ್ರಾಣಿ ಪಕ್ಷಿಗಳನ್ನ ಓಡಿಸ್ಬೇಕು ಅಂತಿದ್ದೀರಾ, ಆದ್ರೆ ಅವು ನಮ್ಮ ಸುರಕ್ಷತೆಗೆ ಮತ್ತೆ ಜೀವನಕ್ಕೆ ಬೇಕೇ ಬೇಕು, ನಾವು ಅವುಗಳನ್ನ ಓಡಿಸ್ಬಾರ್ದು ಅಂತ ಆಲದ ಮರ ಹೇಳುತ್ತೆ. ಆದ್ರೆ ಎಲ್ಲ ಮರಗಳು ಈ ಆಲದ ಮರದ ಕಡೆ ಕೆಟ್ಟ ಮುಖ ಮಾಡಿ ನೋಡ್ತವೆ. ಅಯ್ಯೋ, ಈ ಆಲದ ಮರದೊಂದಪ್ಪ ಯಾವಾಗ್ಲೂ ಏನಾದ್ರೂ ಒಂದು ತಕರಾರಿರುತ್ತೆ, ಹ ಇದ್ರ ಮಾತು ಯಾರು ಕೇಳಿಸ್ಕೋಬೇಡಿ ಬಿಡಿ ಅಂಥೇಳಿ ಯಾವ ಮರಗಳು ಆಲದ ಮರದ ಮಾತು ಕೇಳದೆ ಒಕ್ಕೋರಲಿನಿಂದ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ತಮ್ಮ ಮೈ ಮೇಲಿಂದ ಓಡಿಸ್ಬೇಕು ಅಂತ ನಿರ್ಧಾರ ಮಾಡ್ತವೆ. ಮರುದಿನ ಬೆಳಗ್ಗೆ ಆಗುತ್ತೆ. ಎಲ್ಲ ಮರಗಳು ಜೋರಾಗಿ ಗಾಳಿ ಬೀಸ್ಕೊಳಕ್ ಶುರು ಮಾಡ್ತವೆ. ಬಸ್ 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 ಅಂಥೇಳಿ ಜೋರಾಗಿ ಓಲಾಡಿ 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 ತಮ್ಮ ಮೈ ಮೇಲಿದ್ದಂಥ ಪ್ರಾಣಿ ಪಕ್ಷಿಗಳನ್ನು ಓಡಿಸ್ಬಿಡ್ತವೆ. ಆಗ ಮರದ ಮೇಲೆ ಮತ್ತು ಮರದ ಕೆಳಗಡೆ ವಿಶ್ರಾಂತಿ ಪಡಿತಿದ್ದ ಪ್ರಾಣಿ ಪಕ್ಷಿಗಳೆಲ್ಲ ಹೆದರಿ ಓಡಿ ಹೋಗ್ಬಿಡ್ತವೆ. ಈಗ ಮರಗಳಿಗೆ ಬಹಳ ಸಂತೋಷ ಆಗತ್ತೆ. ಹೋ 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 ಹೋ, ಹೇ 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 ಹೇ, ಓ ಹೋ ಹೋ ಹೋ, ಏ ಹೇ ಹೇ ಹೇ, ನಾವೀಗ ಸ್ವತಂತ್ರರು, ನಮ್ಮ ಮೇಲೆ ಯಾವುದೇ ಪ್ರಾಣಿ ಪಕ್ಷಿಗಳು ಕೆಟ್ಟದಾಗಿ ಕಕ್ಕ ಸುಸ್ಸು ಮಾಡೋದಿಲ್ಲ, ನಾವೀಗ ಸ್ವತಂತ್ರರು ಅಂತ ಖುಷಿಯಾಗಿರ್ತವೆ. ಸ್ವಲ್ಪ ಹೊತ್ತು ಆದ್ಮೇಲೆ ಒಂದಿಬ್ರು ಮರ ಕಡಿಯೋರು ಅಲ್ಲಿಗೆ ಬರ್ತಾರೆ. ಬಂದು ಅವರು ಅಲ್ಲಿ ಬೆಳೆದಿದ್ದಂಥ ದೊಡ್ಡ ಗಂಧದ ಮರವನ್ನ ನೋಡಿ, ಓಹೋ, ಕೊನೆಗೂ ಈ ಮರವನ್ನ ಈಗ ಕತ್ತರಿಸಬಹುದು, ಇಲ್ಲಿವರೆಗೆ ಇದರಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಿದ್ವು, ಇಲ್ಲಿಗೆ ಬರೋಕೆ ಹೆದರಿಕೆ ಆಗ್ತಿತ್ತು, <laughs> ಈಗ ಇದರಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಇಲ್ಲ, ಈಗ ನಾವು ನಮ್ಮ ಕೆಲಸವನ್ನ ಸುಲಭವಾಗಿ ಮಾಡಬಹುದು ಅಂತ ಹೇಳಿ ಆ ಮರ ಕಡಿಯುವವರು ಮರನ ಕಡ್ದು ತುಂಡು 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 ಮಾಡಿ ಕತ್ತರಿಸ್ತಾರೆ. ಬೇರೆ ಮರಗಳು ಏನೂ ಮಾಡೋಕ್ಕಾಗದೆ ಅಸಹಾಯಕತೆಯಿಂದ ಗಂಧದ ಮರ ಸತ್ತು ಹೋಗೋದನ್ನ ನೋಡ್ತಾ ಇದ್ವು. ಆಗ ಆಲದ ಮರ ಹೇಳುತ್ತೆ, ನೋಡಿದ್ರಾ ಸ್ನೇಹಿತರೆ, ಇದಕ್ಕೆ ನಾನು ಪ್ರಾಣಿ ಪಕ್ಷಿಗಳನ್ನ ಓಡಿಸ್ಬೇಡಿ ಅಂತ ಹೇಳಿದ್ದು. ಅವು ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಸ್ನೇಹಿತ ಗಂಧದ ಮರ ಸಾಯ್ತಾ ಇರಲಿಲ್ಲ. ಅವು ನಮ್ಮ ಸಹಾಯಕರು, ಸಂರಕ್ಷಕರು. ನಾವೆಲ್ಲ ಆ ಪ್ರಾಣಿ ಪಕ್ಷಿಗಳ ಜೊತೆಗೆ ಬದುಕಬೇಕಾಗಿರೋದು ಅಂತ ಆಲದ ಮರ ಬುದ್ಧಿ ಮಾತು ಹೇಳುತ್ತೆ. ಆಗ ಎಲ್ಲ ಮರಗಳು ತಲೆ ಬಾಗಿಸಿ ಆಲದ ಮರದ ಮಾತನ್ನ ಕೇಳಿಸ್ಕೊತಾವೆ. ಮನುಷ್ಯನೇ ಆಗಲಿ, ಪ್ರಾಣಿಗಳಾಗಲಿ, ಮರಗಳೇ ಆಗಲಿ, ಎಲ್ಲರೂ ಸಂಘಜೀವಿಗಳು. ನಾವು ಯಾರು ಇಲ್ಲದೆ ಬದುಕ್ತೀವಿ ಅಂತ ಹೇಳಕ್ಕಾಗಲ್ಲ. ಯಾವುದಾದ್ರೂ ಒಂದು ಹೊತ್ತಿಗೆ ನಮಗೆ ಯಾರ್ದಾದ್ರೂ ಸಹಾಯ ಬೇಕೇ ಬೇಕಾಗತ್ತೆ. ಹಾಗಾಗಿ ನಾವು ಎಲ್ಲರ ಜೊತೆಗೆ ಪ್ರೀತಿಯಿಂದ ಎಲ್ಲರನ್ನ ಒಳಗೊಂಡು ಬದುಕಬೇಕು. ನಮಗೆ ಅವ್ರು ಬೇಡ, ಇವ್ರು ಬೇಡ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಎಲ್ಲರನ್ನ ದೂರದೆ ಅವರಲ್ಲಿರುವಂಥ ಪಾಸಿಟಿವ್ ಗುಣಗಳನ್ನು ನೋಡ್ತಾ ನೋಡ್ತಾ ಅವ್ರ ಜೊತೆಗೆ ಸ್ನೇಹ ಮಾಡಿಕೊಂಡು ಸಮಾಜದಲ್ಲಿ ಎಲ್ಲರೂ ಒಟ್ಟಿಗೆ ಬೆರೆತು ಬದುಕಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.